ಪ್ರಸಾದ ಪ್ರತಿ ಪ್ರತಿಯೊಂದು ಕಾಳು ರೈತನ ಕಷ್ಟ ಕಷ್ಟ ತಪಸ್ಸಿನ ಫಲವಾಗಿರ್ತದೆ ರೀ.
ಹ್ಞೂ
ಕೆಲವೊಂದು ಕಡೆ ಎಲ್ಲ ಏನು ಮಾಡ್ತಾರೆ ರೀ, ಹಾಳು ಮಾಡೋದು, ಅದು ತಪ್ಪಂತ ಹೇಳಿ.
ಪ್ರಸಾದ ಹಾಳು ಮಾಡಬಾರದು. ಏನಾಗ್ತತ್ರಿ, ಈಗಿನ ಜನಕ್ಕೆ ಕಷ್ಟ ಗೊತ್ತಿಲ್ಲ ಅದನ್ನು ಬೆಳೆಯೋದು.
ಅದು ರೈತ ಪೂರಾ ಒಂದು ಒಂದು ದಾಣಿ ಬರೋಕೆ ಒಂದು ವರ್ಷ ಜೀವ ಸಂಸಿರ್ತಾನೆ ರೀ.
ನೌಕರಿ ಮಾಡ್ತಾರ್ರಿ, ದುಡ್ಡು ಕೈ ತುಂಬ ಪಗಾರ ಬರ್ತೈತಿ, ಅವ್ರಿಗೆ ಎಲ್ಲಿ ಸಿಗ್ತೈತಿ ಹಾಲು?
ಸಮ್ ಹ್ಞೂ
ನಂದಿನಿ ಪ್ಯಾಕೆಟ್ನಾಗ ಸಿಗ್ತೈತಿ ಹಾಲು. ಅದು ಹಾಲು ಒಂದು ಲೀಟ್ರ್ ಹಾಲು ಕರಿಬೇಕಾದ್ರೆ ಅದಕ್ಕೆ ಏನು ಸಗಣಿ ತೆಗಿಬೇಕು, ಇವ್ರು ಮಾಡಕ್ಕೆ ಹಚ್ಚಿದ್ರೆ ಅದರದ್ದು ಬೆಲೆ ಗೊತ್ತಾಗ್ತೈತೆ, ಅದರದ್ದು ಬೆಲೆ. ಇವರು ಯಾರ್ದು ದುಡ್ಡು ಎಲ್ಲ ಮುನ್ ಜಾತ್ರೆ ಮಾಡೋರಿಗೆ ಈಗ ಯಾರ ಗಳಿಸಿದ್ ನಾವು ಹೆಂಗಾರ ವೇಸ್ಟ್ ಮಾಡು, ನಾವ ಗಳಿಸಿದ್ದಾಗಿತ್ತು ಬೆವ್ರಿ ಹನಿ ಅದನ್ನು ಅದ್ರದ್ದು ಬೆಲೆ ಗೊತ್ತಾಕತ್ರೆ. ನೋಡ್ರಿ, ಮೇನ್ ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಒಂದು ಅಗಳು ಏ ಅದು ಪ್ರಸಾದನ ಹಾಳು ಮಾಡಬಾರ್ದು. ಪ್ರಸಾದನೋ ಭಾವ ಬಂತಂದ್ರೆ ಒಂದು ಕಣನೂ ನಾವು ಹಾಳು ಮಾಡೋಲ್ಲ. ಈಗ ನಮಗೆ ಅನ್ನ ಅದೇನು ತಿನ್ನಾಕ ಮಜಕ್ಕೆ ಬಾಯಿ ರುಚಿಗೆ, ಅದರಿಂದ ಮುಂದೆ ಏನಾಕತಿ ಅನ್ನೋದು ನಮಗೆ ಗೊತ್ತಿಲ್ಲ.
ಹಾಂ ರೀ, ಅಷ್ಟೇ ಆಗ್ಯದ. ನಾನು ನೋಡೋದು
ಅನ್ನದ ಮಹತ್ವ ಗೊತ್ತಾಗಬೇಕಿತ್ತಂದ್ರೆ ಬಸವಣ್ಣವ್ರನ್ನ ಅಧ್ಯಯನ ಮಾಡ್ಬೇಕು ನಾವು. ಪ್ರಸಾದದ ಬೆಲೆ, ಕಾಯಕದ ಬೆಲೆ, ದಾಸೋಹದ ಬೆಲೆ ಅವ್ರಿಗೆ ಅದು ಗೊತ್ತು.
ದಾಸೋಹದಲ್ಲಿ.